ನ್ಯಾಯಾಧೀಶರ ಕಡೆಯಿಂದ ಮುಸ್ಲಿಮರು ಹೆಚ್ಚಿರ್ತಕ್ಕಂಥ ಪ್ರದೇಶಕ್ಕೆ ಪಾಕಿಸ್ತಾನ ಅಂತ ಹೇಳಿಕೆ ಕೊಟ್ಟುಬಿಟ್ಟಿದ್ದಾರೆ ಎನ್ನುವ ವಿವಾದಾತ್ಮಕ ಹೇಳಿಕೆ ಇತ್ತಲ್ಲ, ಇದೇ ವಿಚಾರದಲ್ಲಿ ಕರ್ನಾಟಕ ಹೈಕೋರ್ಟ್ ನ್ಯಾಯಮೂರ್ತಿಗಳ ವಿರುದ್ಧವಾಗಿ ಸುಪ್ರೀಂ ಕೋರ್ಟ್ ಸಿಟ್ಟಾಗಿದೆ. ಏನಿದು, ನ್ಯಾಯಮೂರ್ತಿಗಳು ಅಂತ ಕರೆಸಿಕೊಳ್ಳುವವರು ಮುಸ್ಲಿಂ ಸಮುದಾಯದವರು ಹೆಚ್ಚಿರ್ತಕ್ಕಂಥ ಸ್ಥಳಕ್ಕೆ ಪಾಕಿಸ್ತಾನ ಅಂತ ಕರೆಯಬಹುದಾ? ಈ ವಿಚಾರದಲ್ಲಿ ಸೋಮೋಟೋ ಸ್ವಯಂ ಪ್ರೇರಿತ ಪ್ರಕರಣವನ್ನು ದಾಖಲು ಮಾಡಿಕೊಂಡಿದ್ದಾರೆ. ರಿಜಿಸ್ಟ್ರಾರ್ ಜನರಲ್ ಅವರಿಂದ ನನಗೆ ಇದರ ಬಗ್ಗೆ ವರದಿ ಬೇಕು ಅಂತ ಕೂಡ ಸುಪ್ರೀಂ ಕೋರ್ಟ್ ಕೇಳಿದೆ. ಸುಪ್ರೀಂ ಕೋರ್ಟ್ನ CJI, Chief Justice of India DY Chandrachud ನೇತೃತ್ವದ ಪೀಠ ಇಂಥ ಒಂದು ಆದೇಶವನ್ನು ಮಾಡಿದೆ. ಇಲ್ಲಿ ನ್ಯಾಯಮೂರ್ತಿ ವೇದವ್ಯಾಸಾಚಾರ್ ಶ್ರೀಶಾನಂದ ನಡವಳಿಕೆಯ ಬಗ್ಗೆ ಇಲ್ಲಿ ದೂರು ದಾಖಲಾಗುತ್ತೆ ಸ್ವಯಂ ಪ್ರೇರಿತವಾಗಿ. ಟ್ರಾಫಿಕ್ ನಿಯಮ ಉಲ್ಲಂಘನೆ ಬಗ್ಗೆ ನ್ಯಾಯಮೂರ್ತಿಗಳು ಈ ಸಂದರ್ಭದಲ್ಲಿ ಮಾತಾಡಿದ್ರು. ಗೋರಿಪಾಳ್ಯ ಪ್ರದೇಶವನ್ನು ಪಾಕಿಸ್ತಾನ ಅಂತ ಸಂಬೋಧನೆ ಮಾಡಿಬಿಟ್ರವರು ಅಂತ ಅವ್ರ ಮೇಲೆ ಆರೋಪ ಇದೆ. ಸದ್ಯಕ್ಕೆ ಸುಪ್ರೀಂ ಕೋರ್ಟ್ ಇದಕ್ಕೆ ಸ್ವಲ್ಪ ಕಿಡಿಕಾರಿದೆ. ಏನಿದು ವಿಚಾರ ಅಂತ ನನಗೆ ವರದಿ ಕೊಡಿ ಅಂತ ಕೂಡ ವರದಿಯನ್ನು ಕೇಳಿದೆ. ಮೈಸೂರು ರಸ್ತೆ ಮೇಲ್ಸೇತುವೆ ಹೋಗಿ ಪ್ರತಿ ಆಟೋ ರಿಕ್ಷಾದಲ್ಲೂ ಕೂಡ ಹತ್ತತ್ತು ಜನ ಇರ್ತಾರೆ. ಇದು ನ್ಯಾಯಮೂರ್ತಿಗಳ ಮಾತಿದು. ನ್ಯಾಯಮೂರ್ತಿಗಳು ಮಾತಾಡಬೇಕಾದ್ರೆ ಮೈಸೂರು ರಸ್ತೆ ಫ್ಲೈಓವರ್ ಇದೆಯಲ್ಲರಪ್ಪ, ಈ ಫ್ಲೈಓವರ್ ಮೇಲೆ ಹೋಗ್ತಾ ಇದ್ರೆ ಪ್ರತಿಯೊಂದು ಆಟೋ ರಿಕ್ಷಾದಲ್ಲಿ ಹತ್ತತ್ತು ಜನ ಪ್ರಯಾಣ ಮಾಡ್ತಾ ಇರ್ತಾರೆ. ಇದು ಅನ್ವಯಿಸಲ್ಲ ಇಲ್ಲಿ ಇವ್ರು ಯಾರಿಗೂ. ಯಾಕಂದರೆ ಗೋರಿಪಾಳ್ಯದಿಂದ ಮಾರುಕಟ್ಟೆಯವರೆಗಿನ ಮೈಸೂರು ರಸ್ತೆ ಮೇಲ್ಸೇತುವೆ ಪಾಕಿಸ್ತಾನದಲ್ಲಿದೆ, ಅದು ಇಂಡಿಯಾದಲ್ಲಿಲ್ಲ ಅಂತ ನ್ಯಾಯಮೂರ್ತಿಗಳು ಮಾತಾಡ್ಬಿಡ್ತಾರೆ. ನೀವೆಷ್ಟೇ ಕಟ್ಟುನಿಟ್ಟಿನ ಪೊಲೀಸ್ ಅಧಿಕಾರಿಯನ್ನು ಇರಿಸಿದ್ರು ಕೂಡ ಅಷ್ಟೇ ಇದರ ಕಥೆ ಅಂತ ನ್ಯಾಯಮೂರ್ತಿಗಳು ಮಾತಾಡಿದರು.
Every auto go to that Mysore Road flyover. Every auto rickshaw has got 10 people. Every auto rickshaw has got 10 people. It is not applicable because the Mysore Road flyover till up to the market from Gauripalya is in Pakistan, not in India. This is the reality. This is the reality. ನೀವ್ ಎಂತಾನೇ ಸ್ಟ್ರಿಕ್ಟ್ ಆಫೀಸರ್ಗಾರ ಹಾಕಿ ಅಲ್ಲಿ ಹಿಡಿದು ಬಿಟ್ರೆ ಅವ್ನು ನೋಡ್ತೀನಿ ನಾನು. Go to that Mysore Road flyover. Applicable because the Mysore Road flyover till up to the market from Gauripalya is in Pakistan, not in India. This is the reality. This is the reality.